ನಮಸ್ಕಾರ. ಇವತ್ತು ಭಾನುವಾರ. ವಾರದಲ್ಲಿ ಏನೆಲ್ಲ ಪ್ರಶ್ನೆಗಳು ನಿಮ್ಮಲ್ಲಿ ಇರುತ್ತೆ ಅಂತದಕ್ಕೆ ಉತ್ತರ ಕೊಡೋದಕ್ಕೆ ಅಂತ ಈ ದಿನಾನ ಇಟ್ಬಿಟ್ಟಿದ್ದೀನಿ ನಾನು. ನಿಮ್ಮ ಕಮೆಂಟ್ಸ್ಗಳಿಗೆ ನಾನು ಏನು ಕಮೆಂಟ್ಗೆ ಒಂದೊಂದು ಕಮೆಂಟ್ಗೂ ನಾನು ರೆಸ್ಪಾನ್ಸ್ ಮಾಡೋಕ್ಕಾಗೋದಿಲ್ಲ. ಅದನ್ನ ವಿಡಿಯೋ ಮುಖಾಂತರ ಮಾಡಿ ಹೇಳಿದ್ರೆ ನಿಮ್ಗೆ ಕ್ಲಿಯರ್ ಕಟ್ ಆಗಿ ಕೆಲವೊಂದಷ್ಟು ವಿಚಾರಗಳು ಅರ್ಥ ಆಗುತ್ತೆ ಅನ್ನೋ ಭಾವನೆಯಿಂದ ನಿಮಗೆ ಇವತ್ತು ನಾನು ನಿಮ್ಮ ಕೇಳಿರುವಂತ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡ್ತೀನಿ. ಸ್ಪೆಷಲಿ ನನಗೆ ಬರ್ತಾ ಇರುವಂತದ್ದೇ ರೇಷನ್ ಕಾರ್ಡಿನ ಬಗ್ಗೆ ಬಹಳಷ್ಟು ಕ್ವಶನ್ಸ್ಗಳು ಬರ್ತಾನೆ ಇರ್ತವೆ. ಎಲ್ಲದಕ್ಕೂ ವಿಡಿಯೋದಲ್ಲಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ವಿಡಿಯೋಸ್ಗೆ ನಾನು I mean ಕ್ವಶನ್ಸ್ಗಳಿಗೆ ಉತ್ತರ ಕೊಡ್ತಾ ಹೋಗೋಣ. ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿ ದಿನ ನಿಮಗೆ ಬಹಳಷ್ಟು ಕಂಟೆಂಟ್ಗಳನ್ನ ಕೊಡ್ತಾ ಇರ್ತೀನಿ, ನಿಮ್ಗೆ ಉಪಯೋಗವಾಗುವಂತ ಒಂದಷ್ಟು ವಿಚಾರಗಳನ್ನ ಹಂಚ್ಕೋತಾನೆ ಇರ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದಿರೋ ಹಾಗೆ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಇವತ್ತಿನ ಮೊದಲನೇ ಪ್ರಶ್ನೆಗಳಿಗೆ ನಾವು ನೋಡ್ತಾ ಹೋಗ್ಬಿಡೋಣ. ಭಾಗ್ಯ ಅನ್ನೋರು, ma'am can my mother apply for A P L or B P L ration card? Gruhalakshmi ಯೋಜನೆ ಹಣ ಬರ್ತಾ ಇದೆಯಂತೆ, ಅವ್ರದ್ದು ವರ್ಷದ ಇನ್ಕಮ್ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಹಿಂದೆ ಇದೆ ಅಂತ ಹೇಳ್ತಿದ್ದಾರೆ. ಎ ಪಿ ಎಲ್ ಅಥವಾ ಬಿ ಪಿ ಎಲ್ ಅಪ್ಲೈ ಮಾಡ್ಬೋದು ಅಂತ ಕೇಳ್ತಾ ಇದ್ದಾರೆ. ಮ್ಯಾಮ್, ನಿಮ್ಮ ಪ್ರಶ್ನೆಗೆ ಉತ್ತರ ಏನು ಅಂತ ಹೇಳಿದ್ರೆ, ಒಂದು ಲಕ್ಷದ ಇಪ್ಪತ್ತು ಸಾವಿರದ ಒಳಗಡೆ ನಿಮ್ಮ ಒಂದು ಇನ್ಕಮ್ ಇರ್ಬೇಕಾಗತ್ತೆ. ಬಟ್ ಇವಾಗ ಸರ್ಕಾರದವರು ಹೊಸದಾಗಿ ಒಂದು ರೂಲ್ಸ್ ಮಾಡಿರೋದು ಒಂದೂವರೆ ತನಕ ನಿಮ್ಗೆ ಅವಕಾಶ ಕೊಟ್ಟಿದ್ದಾರೆ. ಒಂದೂವರೆ ಮತ್ತೆ ಎರಡು ತನಕನೂ ಅವಕಾಶ ಕೊಟ್ಟಿದ್ದಾರೆ. ನೀವೇನ್ ಮಾಡ್ಬೋದು ಅಂತ ಹೇಳಿದ್ರೆ, ಈಗ ನಾನು ನೀವು ಎ ಪಿ ಎಲ್ಗೆ ಹಾಕ್ಬೋದಾ ಬಿ ಪಿ ಎಲ್ಗೆ ಹಾಕ್ಬೋದಾ ಅಂತ ಹೇಳೋದಿಕ್ ಬರೋದಿಲ್ಲ. ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ, ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನೆಲ್ಲ ತಗೊಂಡು ರೆಡಿ ಇಟ್ಕೊಂಡಿರಿ. ಮುಂದಿನ ತಿಂಗಳು ನಿಮ್ಗೆ ರೇಷನ್ ಕಾರ್ಡ್ ಅಪ್ಲಿಕೇಶನ್ ಅರ್ಜಿನ ಸಲ್ಲಿಸೋದಕ್ಕೆ ಅವಕಾಶ ಕೊಡ್ತಾ ಇದ್ದಾರೆ. So A P L B P L ಸರ್ಕಾರದವರು ಡಿಸೈಡ್ ಮಾಡ್ತಾರೆ. ನಿಮ್ಮ income certificate, caste certificate, Aadhaar card, ನಿಮ್ಮ ಪಾನ್ ಕಾರ್ಡು, ಮನೇಲಿರುವಂತ ಸದಸ್ಯರದು ಎಲ್ಲದು ಡಾಕ್ಯುಮೆಂಟ್ಸ್ ನ ತಗೊಂಡು ಹೋಗಿ ನೀವು ಅಪ್ಲಿಕೇಶನ್ ನ ಹಾಕಿ. ಅಪ್ಲಿಕೇಶನ್ ಹಾಕಿದ್ಮೇಲೆ ಸರ್ಕಾರದವರು ಕ್ರಾಸ್ ವೆರಿಫಿಕೇಶನ್ ಮಾಡ್ತಾರೆ, ನಿಮ್ಮ ಟೋಟಲ್ ಆನ್ಯುವಲ್ ಇನ್ಕಮ್ ಎಷ್ಟು ಅಂತ ಹೇಳಿ. ಯಾಕಂದ್ರೆ ಮೊನ್ನೆ ಎಲ್ಲ ಒಂದು ಇಪ್ಪತ್ತರೊಳಗಿರ್ಬೇಕು ಅಂತ ಹೇಳಿದ್ರು, ಆಮೇಲೆ ಮತ್ತೆ ಹೊಸ ರೂಲ್ಸ್ ನ ತಂದಿದ್ದಾರೆ, ಒಂದು ಐವತ್ತು ಎರಡು ತನಕನೂ ಇರ್ಬೋದು ಅಂತ ಹೇಳಿ ರೂಲ್ಸ್ ನ ತಂದಿದ್ದಾರೆ. ಬಟ್ ಅದು ಜಾರಿ ಯಾವಾಗ ಮಾಡ್ತಾರೆ ಅಂತ ಹೇಳಿ ಸ್ಪಷ್ಟವಾಗಿ ತಿಳಿಸಿಲ್ಲ. ಸೊ ನೀವು ಅಪ್ಲಿಕೇಶನ್ ಹಾಕಿ, ಸರ್ಕಾರದವರು ಎ ಪಿ ಎಲ್ ಅಥವಾ ಬಿ ಪಿ ಎಲ್ ನಿಮ್ಗೆ ಯಾವ್ದು ಸಿಗುತ್ತೆ ಅವರು ಸರ್ಕಾರದವರು ನಿರ್ಧಾರ ಮಾಡ್ತಾರೆ. ಬಟ್ ನೀವು ಅಪ್ಲಿಕೇಶನ್ ಅಂತೂ ಖಂಡಿತ ಹಾಕ್ಬೋದು, ಅದರಲ್ಲೇನು ಸಮಸ್ಯೆಗಳು ಇರೋದಿಲ್ಲ. Next, B P L ration card ಗಂಡನ ಗಂಡನ ಅದರಲ್ಲಿ ಅವರ ಹೆಸರಿದೆ. B P L ration card ಅಲ್ಲಿ ಗಂಡನ ಹೆಸರು ಇರೋಗಿಲ್ಲ ಎ ಪಿ ಎಲ್ ಅಥವಾ ಬಿ ಪಿ ಎಲ್ ಯಾವ್ದ್ರಲ್ಲೂ ಸಹ. ಯಾಕಂದ್ರೆ ನಿಮ್ಗೆ ಗೃಹಲಕ್ಷ್ಮಿ ಆಗಿರ್ಬೋದು ಅಥವಾ ಶಕ್ತಿ ಯೋಜನೆ, ಯಾವುದೇ ಒಂದು ಸರ್ಕಾರ ಕೊಟ್ಟಿರುವಂತ ಯೋಜನೆಗಳಲ್ಲಿ ಫಲಾನುಭವಿಗಳಾಗಬೇಕು ಅಂತ ಹೇಳಿದ್ರೆ ಹೆಣ್ಮಕ್ಳ ಹೆಸರು ಮುಖ್ಯಸ್ಥರಾಗಿರಬೇಕು. ಸೊ ದಯವಿಟ್ಟು ಹೆಸರನ್ನ ಚೇಂಜ್ ಮಾಡಿಸ್ಕೊಳ್ಳಿ. ತಿದ್ದುಪಡಿಗೆ ಅವಕಾಶ ಕೊಟ್ಟಿದ್ದಾರೆ, ಮೂವತ್ತೊಂದನೇ ತಾರೀಕು ತನಕ ಕಾಲಾವಕಾಶ ಇದೆ, ದಯವಿಟ್ಟು ಮಾಡಿಸ್ಕೊಳ್ಳಿ. ಆ ನೀವ್ ಹೇಳ್ತೀರಾ, ಆದ್ರೆ ಗ್ರಾಮೀಣವನ್ನಲ್ಲಿ ಹೋದ್ರೆ ಈ ಶ್ರಮ ಕಾರ್ಡ್ ಬೇಕು ಅಂತ ಹೇಳ್ತಿದ್ದಾರೆ. ಈ ಶ್ರಮ ಕಾರ್ಡ್ ಮೊದಲು ಬೇಕಾಗಿತ್ತು. ಈ ಶ್ರಮ ಕಾರ್ಡ್ ಇದ್ದವ್ರಿಗೆ ಅಂತ ಪರ್ಟಿಕ್ಯುಲರ್ ಆಗಿ ಒಂದಷ್ಟು ರೇಷನ್ ಕಾರ್ಡ್ಗಳನ್ನ ಮಾಡಿದ್ರು. ಬಟ್ ಈಗ ಬಿಟ್ಟಿರೋದ್ರಲ್ಲಿ ಎಲ್ಲಾ ಪಬ್ಲಿಕ್ಸ್ ಗಳಿಗೆ ಓಪನ್ ಆಗಿರುವಂತದ್ದು. ಈ ಶ್ರಮ ಕಾರ್ಡ್ ಇದಕ್ಕೆ ಅವಶ್ಯಕತೆ ಇಲ್ಲ, ಕೇಳೋದಿಲ್ಲ. ದಯವಿಟ್ಟು ಅದು ಒಂದೇ ಅಲ್ಲ, ಬೇರೆ ಯಾವ್ದಾದ್ರು ಗ್ರಾಮೀಣವನ್ನು ಅಥವಾ ಕರ್ನಾಟಕವನ್ನಲ್ಲಿ ಹೋಗಿ ದಯವಿಟ್ಟು ವಿಚಾರಣೆ ಮಾಡಿ.
Madam please ration card status ಹೇಗೆ ಚೆಕ್ ಮಾಡೋದು ತಿಳಿಸಿ. ಮೊದಲು ಈಸಿಯಾಗಿ ಚೆಕ್ ಮಾಡ್ತಿದ್ವಿ, ವೆಬ್ಸೈಟ್ ಚೇಂಜ್ ಆದಾಗಿಂದ ಬರೀ ಮೂರು ಡಿಸ್ಟಿಕ್ ಮಾತ್ರ ಆಹಾರ ವೆಬ್ಸೈಟ್ ನಲ್ಲಿ ತೋರಿಸ್ತಾ ಇದೆ, ಬೇರೆ ಡಿಸ್ಟಿಕ್ ಚೆಕ್ ಮಾಡೋದು ಗೊತ್ತಾಗ್ತಿಲ್ಲ, ಪ್ಲೀಸ್ ವಿಡಿಯೋ ಮಾಡಿ ತಿಳಿಸಿ. ಆ, ಗೀತಾ ಅವ್ರಿಗೆ ಈ ಪ್ರಶ್ನೆ ಕೇಳಿದ್ದಾರೆ. ನಿಮ್ಗೆ ಇವಾಗ ನಾನು ಹೇಳಿರೋ ಹಾಗೆ ವೆಬ್ಸೈಟು ಇನ್ನು ಡೆವಲಪಿಂಗ್ ಸ್ಟೇಜ್ ಅಲ್ಲಿ ಇದೆ. ಮೂರು ಡಿಸ್ಟಿಕ್ಗಳನ್ನ ಏನು ನೀವು ಮೆನ್ಷನ್ ಮಾಡಿದೀರಾ ಅದನ್ನ ಬಿಟ್ಟು ಯಾವ್ದು ಸಹ ಇನ್ನ ಅಪ್ಡೇಟ್ ಆಗ್ಲಿಲ್ಲ. ಅಪ್ಡೇಟ್ ಆಗೋವರೆಗೂ ಕಾಯ್ಬೇಕಾಗತ್ತೆ. ನಂಗೆ ಅರ್ಥ ಆಗತ್ತೆ ನೀವು ಒಂದು ಸ್ಟೇಟಸ್ ನ ಚೆಕ್ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಬಟ್ ಅಪ್ಡೇಟ್ ಆಗೋವರೆಗೂ ನಾವು ಕಾಯ್ಬೇಕಾಗತ್ತೆ. ಅಪ್ಡೇಟ್ ಆಗಿಲ್ಲ ಅಂತ ಹೇಳಿದ್ರೆ ಅದನ್ನ ತೋರ್ಸೋದಿಕ್ ಆಗೋದಿಲ್ಲ. ಅಪ್ಡೇಟ್ ಆದ ಕೂಡಲೇ ನಾನು ವಿಡಿಯೋನ ಮಾಡಿ ನಿಮ್ಗೆ ಹೇಳ್ಕೊಡ್ತೀನಿ. ಸೊ ನಿಮ್ಗೆ ಈಸಿ ಆಗುತ್ತೆ. ಸೊ ಅಪ್ಡೇಟ್ ಆಗೋ ತನಕ ಕಾಯ್ಬೇಕು ಎಲ್ಲರೂ, ಅದೊಂದೇ ಪ್ರಾಬ್ಲಮ್ ಇವಾಗ. ನೆಕ್ಸ್ಟ್ ಅಪ್ರೂವಲ್ ಯಾವಾಗ ಮಾಡ್ತಾರೆ ಮೇಡಮ್? ಅಪ್ರೂವಲ್ ಬಗ್ಗೆ ಯಾವುದೇ ರೀತಿಯಾಗಿರುವಂಥ ಮಾಹಿತಿಗಳು ಇಲ್ಲ, ದಯವಿಟ್ಟು ಕಾಯಿರಿ. ಅಪ್ರೂವಲ್ ಬಗ್ಗೆ ಸಿಕ್ಕಾಪಟ್ಟೆ ಕಮೆಂಟ್ಗಳಲ್ಲಿ ಹಾಕ್ತೀರಾ, ಅಪ್ರೂವಲ್ ಬಗ್ಗೆ ಯಾವುದೇ ರೀತಿಯಾಗಿರುವಂಥ ಮಾಹಿತಿ ಇನ್ನೂ ಸಿಕ್ಲಿಲ್ಲ. ನೋಡಿ, ಅಪ್ರೂವ್ ಮತ್ತೆ ಅಪ್ರೂವಲ್ ಯಾವಾಗ ಅಂತ, ಬಿ ಪಿ ಎಲ್ ಅಪ್ರೂವಲ್ ಯಾವಾಗ, A P L B P L ಯಾವುದಕ್ಕೂ ಯಾವುದೂ ನ್ಯೂಸ್ಗಳಿಲ್ಲ. ಡಿಸ್ಟ್ರಿಬ್ಯೂಷನ್ ಯಾವಾಗ ಅಂತ ಹೇಳಿ ಒಬ್ರು ಕಮೆಂಟ್ ಹಾಕಿದ್ದಾರೆ, ಅಶ್ವಿನಿ ಅನ್ನೋರು. ಡಿಸ್ಟ್ರಿಬ್ಯೂಷನ್ ಸಮೇತ ನಿಮಗೆ ಯಾವುದೇ ರೀತಿ ಮಾಹಿತಿ ಸದ್ಯಕ್ಕಿಲ್ಲ. ಈಗ ಏನೇ ನಾವು ಮಾತಾಡ್ತಿದ್ರು ಬರೀ ತಿದ್ದುಪಡಿಗೆ ಅವಕಾಶ ಕೊಟ್ಟಿರೋದ್ರ ಬಗ್ಗೆ ಮಾತ್ರ ಮಾತಾಡ್ತಾ ಇರೋದು. ಅಪ್ರೂವಲ್ ಅಥವಾ ನಿಮಗೆ ಡಿಸ್ಟ್ರಿಬ್ಯೂಷನ್ ಯಾವ್ದ್ರ ಬಗ್ಗೆನೂ ಸರ್ಕಾರದವರು ಮಾಹಿತಿನ ಎಲ್ಲೂ ಕೂಡ ತಿಳಿಸ್ಲಿಲ್ಲ. Thank you thank you ಅಂತ ಕಮೆಂಟ್ ಹಾಕ್ತಾ ಇದ್ದೀರಾ, thanks. ನಿಮ್ಗೆಲ್ರಿಗೂ ಒಳ್ಳೇದಾಗಿದ್ರೆ ನೀವು ಹೋಗಿ ಅರ್ಜಿನ ಸಲ್ಲಿಸಿದ್ರೆ ಧನ್ಯವಾದ. ಸರ್ವರ್ ಇಲ್ಲ, ಸರ್ವರ್ ಸಮಸ್ಯೆ ಖಂಡಿತವಾಗ್ಲೂ ಇದೆ. ನಾನು ಅದ್ರ ಬಗ್ಗೆನೂ ಸಾಕಷ್ಟು ಸಾರಿ ಹೇಳಿದ್ದೀನಿ. ಹೊಸ Rationcard ಯಾವಾಗ ಬರುತ್ತೆ? ಜಾನ್ವರಿಯಲ್ಲಿ ಅಪ್ಲಿಕೇಶನ್ಸ್ ನ ಕೊಡ್ತಾ ಇದ್ದಾರೆ. ಸೊ ಜಾನ್ವರಿವರೆಗೂ ಕಾಯ್ಬೇಕಾಗತ್ತೆ. ಜಾನ್ವರಿಯಲ್ಲಿ ಯಾವ ತಿಂಗಳು ಅಂದ್ರೆ ಜಾನ್ವರಿಯಲ್ಲಿ ಯಾವ ದಿನಾಂಕ ಅಂತ ಹೇಳಿ ನಾನು ನಿಮ್ಗೆ ಬಂದಿದ ಕೂಡಲೇ ನಿಮ್ಗೆ ನಾನು ತಿಳಿಸ್ಕೊಡ್ತೀನಿ. ಡಾಕ್ಯುಮೆಂಟ್ಸ್ ನ ನೀವು ರೆಡಿಯಾಗಿ ಇಟ್ಕೊಳ್ಳಿ. ಈ ರೇಷ ಇ ಕೆ ವೈ ಸಿ ಯಾವಾಗ ಲಾಸ್ಟ್ ಡೇಟು? ಮೂವತ್ತೊಂದನೇ ತಾರೀಕು, ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಇ ಕೆ ವೈ ಸಿ ಕೊನೆಯ ದಿನಾಂಕ. ದಯವಿಟ್ಟು ಹೋಗಿ ಮಾಡಿಸ್ಕೊಳ್ಳಿ. ಸೊ ಸಿಕ್ಕಾಪಟ್ಟೆ ಕಮೆಂಟ್ಸ್ಗಳಲ್ಲಿ ನಮಗೆ ಬರೀ ಈ ತರನೇ ಜಾಸ್ತಿ ಅಪ್ರೂವಲ್ ಬಗ್ಗೆನೇ ಕೇಳ್ತಾ ಇದ್ದೀರಾ. ಸೊ ಅದನ್ನೇ ನನಗೆ ಖುಷಿ ಆಯ್ತು. ಇನ್ನೊಬ್ರು ನೋಡಿ, ನಿಜಕ್ಕೂ ಒಳ್ಳೆಯ ಕೆಲಸ ಮಾಡ್ತಾ ಇದ್ದೀರಾ, ಯಾಕಂದ್ರೆ ಆ, ಈ ತರ ಈ ರೀತಿ ಎಲ್ಲ ಸೌಲಭ್ಯಗಳು ಸಿಗಲೇಬೇಕು. ಹೌದು, Rationcard approvals ಆಗಿರ್ಬೋದು ಅಥವಾ ಅಪ್ಲಿಕೇಶನ್ಸ್ಗಳು ಬಿಡ್ತಾ ಇದ್ದಾರೆ ಅಂತ ಹೇಳಿ ಹೇಳಿ ವಿಡಿಯೋಸ್ನ ಮಾಡ್ತಾ ಇರೋದ್ರಿಂದ ನಿಮ್ಗೆ ಹೆಲ್ಪ್ ಆಗ್ತಿದೆ ಅಂತ ಕಮೆಂಟ್ ಅಲ್ಲಿ ಕೂಡ ತಿಳಿಸ್ತಾ ಇದ್ದೀರಾ. Thank you very much. So ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ದಯವಿಟ್ಟು ಯಾವುದೇ ಪ್ರಶ್ನೆಗಳಿದ್ರು ಕಮೆಂಟ್ ಅಲ್ಲಿ ತಿಳಿಸ್ತಾ ಇರಿ, ನಾನು ಎಲ್ಲದಕ್ಕೂ ಉತ್ತರ ಕೊಡುವಂತ ಪ್ರಯತ್ನ ಮಾಡ್ತಾನೆ ಇರ್ತೀನಿ. ನನಗೆ ನೈಂಟಿ ಪರ್ಸೆಂಟ್ ಕ್ವಶನ್ಸ್ ಬರೋದು ಅಪ್ರೂವಲ್ ಯಾವಾಗ, ಹೊಸ Rationcard ಅಪ್ಲಿಕೇಶನ್ಸ್ ಯಾವಾಗ, ಜೊತೆಗೆ ಡಿಸ್ಟ್ರಿಬ್ಯೂಷನ್ ಯಾವಾಗ. ಸೊ ಇದಕ್ಕೆಲ್ಲದಕ್ಕೂ ಪ್ರತಿ ಸತಿನೂ ಉತ್ತರ ಕೊಟ್ಟಿದ್ದೀನಿ. ಈ ಈ ಭಾನುವಾರನೂ ನಿಮ್ಗೆ ಉತ್ತರ ಕೊಟ್ಟಿದ್ದೀನಿ. ಸೊ ಏನೇ ಡೌಟ್ಸ್ ಇದ್ರು ಕಮೆಂಟ್ ಅಲ್ಲಿ ತಿಳಿಸ್ತಾ ಇರಿ, ವಿಡಿಯೋನ ಶೇರ್ ಮಾಡಿ, ನಿಮ್ಮ ಉತ್ತರಗಳಿಗೆ ಸಿಕ್ಕಿದೆ ನಿಮ್ಮ ಪ್ರಶ್ನೆಗೆ ಅಂತ ಭಾವಿಸ್ತಾ ಇದ್ದೀನಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.